Hi, hello friends, welcome to my channel. Friends, ಇವತ್ತು ತುಂಬ ಮುದ್ದಾಗಿರುವಂತಹ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನಿಮ್ಗೆ ಯಾವ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ಸ್ ಮಾಡಿ. ಈ ಒಂದು ಜ್ಯುವೆಲರೀಸ್ ಬಂದ್ಬಿಟ್ಟು ಕೇವಲ 199 ರುಪೀಸ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. 800 ರುಪೀಸ್ಗೆ ಇಯರಿಂಗ್ಸ್ ವಿತ್ ಲಾಂಗ್ ಸರ ಎರಡೂ ಸಹ ಸಿಗ್ತಾ ಇದೆ. ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ತ್ರೀ ನಂಬರ್ಸ್ ಕೊಟ್ಟಿದ್ದೀನಿ. ಯಾವಾದರೂ ನಂಬರ್ಸ್ಗೆ ಕರೆ ಮಾಡಿ. ವಾಟ್ಸಪ್ ಮೂಲಕ ನೀವು ಆನ್ಲೈನ್ ಆರ್ಡ್ರ್ ಸಹ ಮಾಡ್ಬೋದು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಬೈ ಮಾಡೋಂಗಿದ್ರೆ ವಾಟ್ಸಪ್ ಮೂಲಕ ನೀವು ಮೆಸೇಜ್ ಮಾಡಿ ಅಂತ ಹೇಳ್ತಾ, ಈ ಒಂದು ಲಾಂಗ್ ಸರ ಗುಂಡು ಟೈಪ್ ಬಂದಿದೆ. ತುಂಬಾ ಚೆನ್ನಾಗಿದೆ. ನೆಲ್ಲಿಕಾಯಿ ಗುಂಡು ಕಾಂಬಿನೇಷನಲ್ಲಿ ಫುಲ್ ಫಿಕ್ಸ್ ಆಗಿದೆ. ನೀವು ನೋಡ್ಬೋದು, ವೆರೈಟಿ ಕಲೆಕ್ಷನ್ ಸಿಗ್ತಾ ಇದ್ದಾವೆ. ಕಲರ್ ವೈಸ್ ಇದ್ದಾವೆ. ಇದರಲ್ಲಿ green, red, white, maroon, any one colour ಸಿಗ್ತಾ ಇದೆ. ಆಲ್ ಇನ್ ಒನ್ನು 800 ರುಪೀಸ್ಗೆ ಅವೈಲಬಲ್ ಇದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಟಾಕು ತುಂಬಾ ಕಡಿಮೆ ಇದೆ, ಕೂಡಲೇ ಪರ್ಚೇಸ್ ಮಾಡಿ. ಪೆಂಡೆಂಟ್ ನೋಡ್ಬೋದು, ವೆರೈಟಿ ಕಲೆಕ್ಷನ್ ಪೆಂಡೆಂಟ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಅಟ್ರಾಕ್ಟಿವ್ ಆಗಿ ಬಂದಿದೆ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಕಾಂಬಿನೇಷನ್ ಸ್ಟೋನ್ ಇದೆ. ಮತ್ತು ನೀವು ಇದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ ಮ್ಯಾಚಿಂಗ್ ಇಯರಿಂಗ್ಸ್ ಸಹ ಸಿಗ್ತಾ ಇದೆ. ಇಯರಿಂಗ್ಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಕಲೆಕ್ಷನ್ ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಫುಲ್ಲು ಡೀಟೇಲ್ಸ್ನ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ನೀವು ಡೀಟೇಲ್ಸ್ಗೆ ನೀವು ವಾಟ್ಸಪ್ ಮೂಲಕ ಹಾಯ್ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ತುಂಬ ಒಂದು ಕಡಿಮೆ ಬೆಲೆಗೂ ಸಿಗ್ತಾ ಇದೆ. ಮತ್ತು ಏನಪ್ಪ ಅಂದರೆ ಬೆಳ್ಳಿಲೂ ಸಹ ಈ ಒಂದು ಸರನ ನೀವು ಮಾಡಿಸ್ಕೊಬೋದು. ಹಂಗೇನಾದರೂ ನೀವು ತೊಗೊಳ್ತೀವಿ ಅಂದರೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ. ಹಾಗೆ ಲೈಕ್ ಮಾಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಫ್ರೆಂಡ್ಸ್, ಈ ಒಂದು ಶಾಪ್ ಎಲ್ಲಿದೆ ಫಸ್ಟ್ ಹೇಳ್ಬಿಡ್ತೀನಿ. ಇದು ಬಂದ್ಬಿಟ್ಟು ನೆಲಮಂಗ್ಲ ನಿಯರು ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಸಿಗ್ತಾ ಇದೆ ಈ ಶಾಪು. ಇದರಲ್ಲಿ ಈ ಒಂದು ಪೆಂಡೆಂಟ್ ನೀವು ನೋಡ್ಬೋದು. Simple layer long and necklace ಅಂತಲೇ ಹೇಳ್ಬೋದು. ಟೂ ಇನ್ ಒನ್ನಾಗಿ ಯೂಸ್ ಮಾಡ್ಬೋದು. ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಶಾಪ್ ಬಂದು ಲಕ್ಷ್ಮೀಪುರ ಮೇನ್ ರೋಡ್, ನೆಲಮಂಗ್ಲ. ಒಂದು ಸಲ ವಿಸಿಟ್ ಕೊಡಿ. ಬನ್ನಿ, ಮತ್ತೊಂದು ಡಿಸೈನ್ ನೋಡ್ಕೊಂಬರೋಣ. ಈ ಮುದ್ದಾಗಿರುವಂಥ ಲಾಂಗ್ ಸರ ಎಲ್ಲಿ ಸಿಗುತ್ತೆ ಅಂತ ನೀವು ನೋಡ್ತಾ ಇದ್ದೀರಾ. ಫಸ್ಟು ಬ್ರೀಫಾಗಿ ಲಾಂಗ್ ಸರ ನೋಡಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಕರೆ ಮಾಡಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಪುಟಾಣಿ ಓಲೆಗಳು ಎಲ್ಲಿದ್ದಾವೆ, ಎಷ್ಟು ಗ್ರಾಮ್ ಸಿಗ್ತಾ ಇದ್ದಾವೆ? 3.5 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye.